ಜಿಲ್ಲೆಗೆ ಒಂದೇ ನವೋದಯ ಶಾಲೆ, ಅದು ಇಲ್ಲಿ ಶಿವಾರಗುಡ್ಡದಲ್ಲಿರುವಂಥದ್ದು.
ಮಂಡ್ಯ ಜಿಲ್ಲೆ ಶಿವಾರಗುಡ್ಡದಲ್ಲಿರುವಂಥ ಜವಾಹರ ನೆಹರು ನವೋದಯ ಶಾಲೆ ಬಗ್ಗೆ ತಿಳಿದಿರುವಷ್ಟು ಮಾಹಿತಿನ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಏಕೆಂತಂದರೆ ತುಂಬ ಕಾಮೆಂಟಲ್ಲೂ ಕೂಡ ಕೇಳಿದರೆ, ಕೆಂಪಣ್ಣ ಎಕ್ಸಾಮ್ ಇರುತ್ತೆ, ಬರೀಬೇಕು ಅನ್ನೋದು ಮಾಹಿತಿ ತಿಳಿಸಿ, ಸ್ಕೂಲ್ ನೇಮ್ ಹೇಳಿದ್ರೆ ಸಾಲದು ಅಂತ ಅಂದ್ಬಿಟ್ಟು ಸಂಪೂರ್ಣವಾಗಿ ಇದು ನಾನು ಗೊತ್ತಿರುವಷ್ಟು ನಿಮಗೆ ಹೇಳ್ತೀನಿ. ಇದು ಬಂದು ಸೆಂಟ್ರಲ್ ಗೌರ್ಮೆಂಟ್ ಅಥಾರಿಟಿಯಿಂದ ನಡೆಸ್ತಾ ಇರುವಂಥ ಒಂದು ಜವಾಹರ ನವೋದಯ ಶಾಲೆ ಇದು. ಇದು ಬಂದು ಪ್ರಧಾನಮಂತ್ರಿ ಜವಾಹರ ನೆಹರು ಅವರ ಜನ್ಮ ಶತಾಬ್ದಿ ದಿನದಿಂದ ಜವಾಹರ ನವೋದಯ ಶಾಲೆ ಎಂದು ಕರೆಯಲ್ಪಡುತ್ತದೆ. ಮೊದಲು ಇದು ನವೋದಯ ಶಾಲೆಯಾಗಿತ್ತು, ಬರೀ ನವೋದಯ ಶಾಲೆ ಎಂದು ಕರಿತಿದ್ದದ್ದು. ಇದು ಬಂದು 1985 ಮಾನವ ಸಂಪನ್ಮೂಲ ಮಂತ್ರಿಯಾಗಿದ್ದಂತಹ PV ನರಸಿಂಹರಾವ್ರವರು ಜಾರಿಗೆ ತರ್ತಾರೆ ಇದನ್ನ. ಇದು ಸುಮಾರು ಭಾರತದಲ್ಲಿ 557 ನವೋದಯ ಶಾಲೆಗಳು ಇದ್ದಾವೆ ಅಂತ ಹೇಳ್ತಾರೆ. ಇರ್ಬೋದೇನೋ ಅಷ್ಟು ಕರೆಕ್ಟಾಗಿ. 80% ಗ್ರಾಮೀಣ ಮಕ್ಕಳಿಗೋಸ್ಕರನೇ ಈ ಒಂದು ನವೋದಯ ಶಾಲೆ ಇರುವಂಥದ್ದು. ಮೀಸಲಾತಿ ಮಕ್ಕಳಿಗೆ, ಹಳ್ಳಿ ಮಕ್ಕಳುಗಳಿಗೆ ಮೀಸಲಾತಿ ಇರೋದು ಅರ್ಹತೆ. ಇದು ಬಂದು ಗೌರ್ಮೆಂಟ್ ಶಾಲೆ, ಗೌರ್ಮೆಂಟ್ ಅಥಾರಿಟಿ ಪಡೆದೇ ಇರುವಂಥ ಶಾಲೆಯಲ್ಲಿ 3, 4, 5ನೇ ತರಗತಿನ ಓದಿ 5ನೇ ತರಗತಿ ನವೋದಯ ಎಕ್ಸಾಮ್ನ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲಿ ನಡೀತದೆ, ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲಿ ಎಕ್ಸಾಮ್ ನಡೀತದೆ ನವೋದಯ ಎಕ್ಸಾಮು, ಅಲ್ಲೋಗಿ ಎಕ್ಸಾಮ್ನ ಪಾಸ್ ಮಾಡಿರಬೇಕು. ಪಾಸು ಅಂತಂದರೆ ಹೆಂಗೆ ಅಂತಂದರೆ ರ್ಯಾಂಕ್ ಬರಬೇಕು. ರ್ಯಾಂಕ್ ಯಾಕೆ ಬರಬೇಕು ಅಂತಂದರೆ ಸುಮಾರು ಇದು ಎಕ್ಸಾಮು ಬರೆಯೋದು 10,500 ಜನ, 10,500 ವಿದ್ಯಾರ್ಥಿಗಳು ಎಕ್ಸಾಮ್ ಬರೀತಾರಂತೆ. ಇದನ್ನೇ ಎಕ್ಸಾಮ್ ಬರೆದು ಅಲ್ಲಿ ಸೆಲೆಕ್ಟ್ ಆಗೋದು ಕೇವಲ 80 ಜನ ಮಾತ್ರ. ಕೇವಲ 80 ಜನ. 10,500 ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದ್ರೆ ಸೆಲೆಕ್ಟ್ ಆಗೋದು ಬರೀ 80 ಜನ ಮಾತ್ರ. ಯಾಕೆ ಅಂತಂದರೆ ಅಷ್ಟೊಂದು ಟಫ್ ಇರುತ್ತೆ. ಅಂದರೆ ಪರ್ಸೆಂಟೇಜ ತಗೊಳ್ಳೇಬೇಕು. 90, 96, 99, 100 ಈ ಥರ ಪರ್ಸೆಂಟೇಜ್ ತಗೊಂಡ್ರೆ ಅಲ್ಲಿ ಸೆಲೆಕ್ಟ್ ಆಗ್ತಾರೆ. ಇದು ಬಂದು ಈಗ 6ನೇ ತರಗತಿಗೆ ಏನಾದರೂ ಅಲ್ಲಿ ಸೆಲೆಕ್ಟ್ ಆಗಿ ಸೇರಿಕೊಂಡ್ರೆ ಇನ್ನು ಸೆಕೆಂಡು PUವರೆಗೂ ಒಂದು ಶೂಸಿಂದ ಹಿಡ್ದು ಬಟ್ಟೆಯಿಂದ ಹಿಡ್ದು ಊಟ ಪ್ರತಿಯೊಂದು ಕೂಡ ಮನೆಯಿಂದ 1 ರೂಪಾಯಿ ಖರ್ಚು ಮಾಡಬೇಕಾಗಿಲ್ಲ ಮಕ್ಕಳಿಗೋಸ್ಕರ. ಪ್ರತಿಯೊಂದು ಕೂಡ ಸೆಂಟ್ರಲ್ ಗೌರ್ಮೆಂಟೇ ಕೂಡ ನೋಡ್ಕೊಳ್ಳುತ್ತೆ. ಈ ನವೋದಯ ಶಾಲೆಯವರೇ ನೋಡ್ಕೊಳ್ಳೋದು ಪ್ರತಿಯೊಂದನ್ನು ಕೂಡ. ಆಮೇಲೆ ಇಲ್ಲಿ ಪಾಸಾದಂಥ ಮಕ್ಕಳಿಗೆ ಸೀಟು ಅವರೇ ಕರೆದು ಒಂದು ದೊಡ್ಡ ದೊಡ್ಡ ಕಾಲೇಜ್ಗಳಲ್ಲಿ ಕರೆದು ಅವರೇ ಸೀಟ್ ಕೊಡ್ತಾರೆ ಅಂತ ನಾನು ಕೇಳ್ಪಟ್ಟಿರೋದು. ಮತ್ತು ಈಗ 10,500ದಲ್ಲಿ ಒಂದು 80 ಜನನ ಅಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಆ ಮಕ್ಕಳು ಈಗ ಒಂದು 6ನೇ ತರಗತಿ ಮಕ್ಕಳು ಅಂತಂದರೆ ಒಂದು ಸ್ವಲ್ಪ ಹೊರಗಡೆ ವಿದ್ಯಾಭ್ಯಾಸ ಮಾಡುವಾಗ ಕೆಲವೊಂದು ಕಡೆ ಈಗ ಮಕ್ಕಳನ್ನ ಹಾಸ್ಟೆಲ್ಗಳಿಗೆ ಸೇರಿಸಿರ್ತಾರಲ್ಲ, ಅವಾಗ ಹೆದರ್ಕೋತಾರೆ. ಕೆಲವೊಂದು ಭಯ ಪಡ್ತವೆ, ಅಳ್ತವೆ, ಇರಲ್ಲ ಅಂತ.
ಬಿಟ್ಬಿಡ್ತವೆ. ಅದಕ್ಕೋಸ್ಕರನೇ ಏನು ಮಾಡಿರ್ತಾರೆ ಅಂತಂದರೆ 3 ತಿಂಗಳು ಸಮಯನ ತಗೊಂಡಿರ್ತಾರೆ. 3 ತಿಂಗಳು ಸಮಯನ ತಗೊಂಡಿರ್ತಾರೆ. ಆ ಮಕ್ಕಳು ಏನಾದರೂ ಒಂದು ವೇಳೆ ಅಲ್ಲಿ ಅಡ್ಜಸ್ಟ್ ಆಗಲಿಲ್ಲ ಅಂತಂದರೆ ಆ ಜಾಗಕ್ಕೆ ಒಂದು 3 ತಿಂಗಳು ಬೇರೆ ಕಡೆ ವಿದ್ಯಾಭ್ಯಾಸ ಮಾಡ್ತಾ ಇರ್ತಾರಲ್ಲ, ಈ ಏನು ನವೋದಯ ಎಕ್ಸಾಮ್ನ ತುಂಬ ಅತಿ ಚೆನ್ನಾಗಿ ರ್ಯಾಂಕ್ ತಗೊಂಡು ಬರ್ದು ಪಾಸಾಗಿರೋ ಮಕ್ಕಳು ಒಂದು 3 ತಿಂಗಳು ಕಾಲಾವಕಾಶ ಇರುತ್ತೆ, 2 ಸ್ಟೆಪ್ಪು. ಆ ಮಕ್ಕಳು ಯಾರು ಅಲ್ಲಿ ನಮ್ಗೆ ಆಗಲ್ಲ ಅಂತ ಅಂದ್ಬಿಟ್ಟು ಬಿಟ್ಬಿಡ್ತಾರೋ ಮಕ್ಕಳು, ನಮ್ಗೆ ಆಗಲ್ಲ ಅಂತ ಅಂದ್ಬಿಟ್ಟು ಕೆಲವೊಂದು ಹೊತ್ಕೊಂಡು ಆ ಜಾಗಕ್ಕೆ ಇನ್ನು ಸೆಕೆಂಡ್ ಇನ್ನೊಂದಷ್ಟು ದಿನ ಟೈಮ್ ಕೊಟ್ಟಿರ್ತಾರಲ್ಲ, ಆ ಮಕ್ಕಳನ್ನ ಅಲ್ಲಿಗೆ ಸೇರಿಸ್ಕೋತಾರಂತೆ. 3 ತಿಂಗಳ ಅವಕಾಶ ಮುಗಿದ ಮೇಲೆ ಅಲ್ಲಿವರೆಗೂ ಆ ಮಕ್ಕಳು ಬೇರೆ ಎಲ್ಲಾದರೂ ಓದ್ತಾ ಇರ್ಬೋದು. ಅಲ್ಲಿಂದ TC ತಗೊಂಡು ಬಂದು ಮತ್ತೆ ಇಲ್ಲಿ ನವೋದಯ ಜವಾಹರ ನವೋದಯ ಶಾಲೆಗೆ ಬಂದು ಸೇರ್ಕೊರುವಂಥ ಅವಕಾಶ ಐತೆ ಅಂತ ನಾವು ಕೇಳ್ಪಟ್ಟಿರುವಂಥ ವಿಷಯ. ಸಮ್ಮರ್ ಟೈಮು ಅಂದರೆ ಈಗ ಯಾರು ಮಕ್ಕಳುಗಳು ಇಲ್ಲ. ನಾನು ಒಳಗಡೆ ಎಲ್ಲ ಹೋಗಿದೆ, ಒಬ್ಬರು ಮಕ್ಕಳುಗಳಿಲ್ಲ. ಅಂದರೆ ಮಕ್ಕಳುಗಳು ಟೋಟಲ್ಲು ನಾನಿಲ್ಲಿ ಕೇಳ್ಪಟ್ಟಿರೋದು ಒಂದು 550 ವಿದ್ಯಾಭ್ಯಾಸ ಮಾಡ್ತಾ ಇರುವಂಥ ಮಕ್ಕಳುಗಳಂತ ಇರೋದು ಇಲ್ಲಿ. 550 ಚಿಲ್ಲರೆ ಸಮಥಿಂಗ್, ಒಂದು 600 ಒಳಗಡೆ ಇದ್ದರೂ ಇರ್ಬೋದು, 500 ಮೇಲ್ಪಟ್ಟು ನಾನು ಕೇಳಿದ ಮಟ್ಟಕ್ಕೆ ಇರೋದು. ಆಮೇಲೆ ಇಲ್ಲಿ ಊಟ non veg 2 days non veg ಇರುತ್ತಂತೆ. ವೀಕ್ಲಿ ಒಂದು ವಾರದಲ್ಲಿ 2 ದಿನ ನಾನ್ ವೆಜ್ಜು ಇರುತ್ತೆ. ಪ್ರತಿ ಒಂಥರ ಊಟ ಎಲ್ಲ ಅತ್ಯದ್ಭುತವಾದ ಸೌಕರ್ಯ ಇರುವಂಥ ನವೋದಯ ಶಾಲೆ. ಅದಕ್ಕೋಸ್ಕರನೇ ಇಲ್ಲಿ ಪಾಸಾದಂಥ ಹುಡುಗರಿಗೆ ಅವರೇ ಫ್ರೀ ಸೀಟ್ ಕೊಡೋದು ಕಾಲೇಜ್ಗಳಲ್ಲಿ. ಏಕೆಂದರೆ ಸೆಕೆಂಡ್ PUC ಅವ್ರಿಗೆ ಓದ್ತಾರೆ ಅಂತಂದರೆ ಟಾಪರು, ಬ್ರಿಲಿಯಂಟು ಸ್ಟೂಡೆಂಟು ಅಂತ ಅಂದ್ಬಿಟ್ಟು. ಆಮೇಲೆ 15 ದಿನಕ್ಕೆ ಒಂದು ಸಲ ಪೇರೆಂಟ್ಸು ಹೋಗಿ ಅವ್ರಿಗೆ ಇಷ್ಟಪಟ್ಟಂಥ ಒಂದು ಊಟನ ತಗೊಂಡೋಗಿ ಮಕ್ಕಳಿಗೆ ತಿನ್ನಿಸ್ಕೊಂಡು ಬರುವಂಥ ಒಂದು ಅವಕಾಶ ಕೂಡ ಈ ಶಾಲೆಯಲ್ಲಿ ಇದೆಯಂತೆ. ಜಿಲ್ಲೆಗೆ ಒಂದೇ ನವೋದಯ ಮಾತ್ರ. ಇದು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿರುವಂಥದ್ದು. ಅದು ಶಿವಾರಗುಡ್ಡದಲ್ಲಿ. ನಾನು ಆ ರೂಟು ಇದಕ್ಕೂ ಒಂದು ಬೆಸಗರಳ್ಳಿ ಕೊಪ್ಪ ರೂಟ್ ಹೋಗುತ್ತೆ, ಅಡ್ಡ ಕೊಪ್ಪ ರೂಟ್ ಹೋಗುತ್ತೆ. ಆ ರೂಟ್ ಹೋಗ್ಬೇಕಾದ್ರೆ ನನಗೆ ಇದು ನವೋದಯ ಅಂತ ಶಾಲೆ ಕಾಣ್ತು. ಅದು ಅಲ್ಲದೆ ನಾನು ಕೇಳಿದೆ ನವೋದಯ ಅಂತಂದರೆ ಇನ್ನು ನಮ್ಮೂರಲ್ಲೂ ಕೆಲವು ಹುಡುಗರುಗಳು ನವೋದಯ ಅಂತ ನವೋದಯ ಇಲ್ಲಿ ಬರೆದು ಇಲ್ಲಿ ನವೋದಯ ಎಕ್ಸಾಮ್ ಬರೀಬೇಕಂತೆ, ಅಲ್ಲಿ ಶಾಲೆಗೆ ಸೇರ್ಕೋಬೇಕಂತೆ ಅಂತ ಎಲ್ಲ ಹೇಳ್ತಿದ್ರಲ್ಲ, ಅದ್ರ ಬಗ್ಗೆ ನಮ್ಗೆ ಸಂಪೂರ್ಣವಾಗಿ ಅಷ್ಟಾಗಿ ಮಾಹಿತಿ ಗೊತ್ತಿರಲಿಲ್ಲ. ಆಮೇಲೆ ನಾನು ಕಾಲ್ ಮಾಡಿ ಕೂಡ ಸುಮಾರು ಜನ ಕೇಳಿದ್ರು, ಹೆಂಗೆ ಏನು ಹೆಂಗೆ ಏನು ಅದು ಅಂದು ಹೆಂಗೆ ಸೇರ್ಕೊಳ್ಳೋದು ಹೆಂಗೆ ಸೇರ್ಕೊಳ್ಳೋದು ಅಂತ ಅಂದ್ಬಿಟ್ಟು. ಸೊ ಆ ಉದ್ದೇಶಕ್ಕೋಸ್ಕರನೇ ಈ ಲಾಕ್ಸ್ ವಿಡಿಯೋ ಮಾಡಿದ್ದು. ಏನಿಲ್ಲ, ಸಿಂಪಲ್ಲು. 5ನೇ ತರಗತಿ ಎಕ್ಸಾಮು, ಟ್ಯೂಷನ್ನು, ಕೆಲವರು ಟ್ಯೂಷನ್ಗೆ ಹೋಗ್ಬೇಕಂತೆ, ಟ್ಯೂಷನ್ಗೆ ಹೋಗದೇ ಇದ್ದರೂ ಆಗುತ್ತಂತೆ. ನವೋದಯ ಎಕ್ಸಾಮು ಬರಿಬೇಕು. ಮಂಡ್ಯ, ಅದೇ ಮೊದಲು ನಾನು ಹೇಳ್ದಂಗೆ ಇದು ಡಿಸ್ಟಿಕ್ಗೆ ಒಂದು, ಪ್ರತಿಯೊಂದು ಡಿಸ್ಟಿಕ್ಕಲ್ಲಿ ಇರುತ್ತೆ. ಮಂಡ್ಯ ಡಿಸ್ಟಿಕ್ಕಲ್ಲಿ ಎಲ್ಲಿ ನವೋದಯ ಎಕ್ಸಾಮ್ ಬಿದ್ದಿರುತ್ತೋ ಅಲ್ಲೋಗಿ ವಿದ್ಯಾರ್ಥಿಗಳು ನವೋದಯ ಎಕ್ಸಾಮ್ನ ಅಟೆಂಡ್ ಮಾಡಬೇಕು. ನವೋದಯ ಎಕ್ಸಾಮ್ನ ಅಟೆಂಡ್ ಮಾಡಿ ಅಲ್ಲಿ ಪಾಸಾದರೆ ಇಲ್ಲಿಗೆ ಸೇರಿಸ್ಕೊಳ್ಳೋದು. ಈ ಶಿವಾರಗುಡ್ಡ ನವೋದಯ ಜವಾಹರ ನವೋದಯ ಶಾಲೆ ಏನಿದೆ ಈ ಶಾಲೆಗೆ ಅಡ್ಮಿಷನ್ನು ಮಾಡ್ಕೋಬೋದು. ಇಲ್ಲಿ ಪ್ರತಿ ಒಂದು ಥರನೂ ಒಂದು ರೂಪಾಯಿ ಖರ್ಚಿಲ್ದಂಥ ಎಲ್ಲ ಮಕ್ಕಳುಗಳು, ಅದರಲ್ಲೂ ನಮ್ಮ ಗ್ರಾಮೀಣ ಮಕ್ಕಳಿಗಂತೂ ಅಲ್ಲೂ ಗದ್ದೆ ಕೆಲಸ ಮಾಡಿಕೊಂಡು ಕೂಲಿ ಕೆಲಸ ಮಾಡಿಕೊಂಡು ಇರುವಂಥ ತಂದೆ ತಾಯಿ ಮಕ್ಕಳು ಏನಾರು ತುಂಬ ಚೆನ್ನಾಗಿ ಓದಿದ್ರಂತೂ ತುಂಬ ಉಪಯೋಗ ಆಗುತ್ತೆ. ಯಾಕೆ ಅಂತಂದರೆ 6, 7, 8, 9, 10, 11, 12, 7 ವರ್ಷ, 7 ವರ್ಷ ಒಬ್ಬ ಮಕ್ಕಳನ್ನ ನಾವೇನಾದರೂ ಒಂದು ಶಾಲೆಯಲ್ಲಿ ಓದಿಸ್ಬೇಕು ಅಂತಂದರೆ, ಅದು ಅಲ್ಲದೆ ಕೆಲವರು ಸಿಕ್ಕಾಪಟ್ಟೆ ದುಡ್ಡು ಮಡಗಿರೋರು ಎಲ್ಲೆಲ್ಲೋ ಏನೇನೋ ಜಾಸ್ತಿ ದುಡ್ಡು ಕೊಟ್ಟೆಲ್ಲ ಓದಿಸ್ತಾರೆ. ಒಂದೊಂದು ವರ್ಷಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಈ ಥರ ಒಂದು 7 ವರ್ಷ ಫ್ರೀ ಎಜುಕೇಷನ್ನು ಮಕ್ಕಳಿಗೆ ಕೊಡಿಸೋದ್ರಿಂದ ತುಂಬ ಬಡವ್ರಿಗೆ ತುಂಬ ಅನುಕೂಲ ಆಗುತ್ತೆ ನಿಜವಾಗ್ಲೂ. ಏಕೆಂತಂದರೆ ಈ ಥರದ್ದೊಂದು ಒಂದು ನವೋದಯ ಶಾಲೆಗಳು, ಜವಾಹರ ನವೋದಯ ಶಾಲೆಗಳು ಇರೋದ್ರಿಂದ ಬಡವ್ರಿಗಂತೂ ತುಂಬ ಉಪಯೋಗ ಆಗುತ್ತೆ. ಜವಾಹರ ನವೋದಯ ಶಾಲೆಯ ವಿಸ್ತೀರ್ಣ ಹೇಳಬೇಕು ಅಂತಂದರೆ ಎಷ್ಟು ಇದರಲ್ಲೈತೆ ಅಂತ, ಸುಮಾರು ಇದು ಒಂದು 40 ಎಕರೆ, 40 ಎಕರೆಯಲ್ಲಿ ಇದೆಯಂತೆ. ಸೆಂಟ್ರಲ್ ಗೌರ್ಮೆಂಟಿಗೆ ಸಂಬಂಧಪಟ್ಟಿದ್ದಂತೆ ಇದು, ಸೆಂಟ್ರಲ್ ಗೌರ್ಮೆಂಟಿಂದ. ಆಮೇಲೆ ಇನ್ನು 200 ಎಕರೆಗೂ ಅಧಿಕ ಸ್ಟೇಟ್ ಗೌರ್ಮೆಂಟ್ ಅಂತೆ, ಸ್ಟೇಟ್ ಗೌರ್ಮೆಂಟ್ ಆಯ್ತಂತೆ. ಈ ಮಾಹಿತಿನ ಯಾಕೆ ನಾನು ಈ ಥರ ಹಂಚ್ಕೊಳ್ತಾ ಇದ್ದೀನಿ ಅಂದರೆ, ಒಂದು ಅದು ಸಂಪೂರ್ಣವಾಗಿ ನೀವು ತಿಳಿಸಿ ಅಂತಂದರು, ಅದಕ್ಕೋಸ್ಕರ ನನಗೆ ಗೊತ್ತಿರುವಷ್ಟು ತಿಳಿಸಿದ್ದೀನಿ. ಆಮೇಲೆ ಜಿಲ್ಲೆಗೆ ಒಂದೇ ನವೋದಯ ಇರುತ್ತೆ ಅನ್ನೋ ವಿಷಯ ನನಗೆ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ಇದು ಗೊತ್ತಿಲ್ಲದೆ ಇರುವಂಥವ್ರಿಗೂ ಸ್ವಲ್ಪ ಗೊತ್ತಾಗಲಿ. ಅವರು ತಂದೆ ತಾಯಿ ಮಕ್ಕಳನ್ನ ಏನಾದರೂ ತುಂಬ ಬಡತನದಲ್ಲಿ ಓದಿಸ್ತಾರೋರು ಚೆನ್ನಾಗಿ ಓದಿಸಿ ಇಂಥ ಕಡೆ ಸೇರಿಸಿದ್ರೆ ತುಂಬ ಉಪಯೋಗ ಆಗುತ್ತೆ ಅವ್ರಿಗೂ ಅಂತ ಈ ವಿಡಿಯೋ ಮಾಡ್ತಾರೋ ಉದ್ದೇಶ, ಬೇರೆ ಏನಿಲ್ಲ. ಜವಾಹರ ನೆಹರು ವಿದ್ಯಾಲಯದ ಬಗ್ಗೆ ನೀವೇನಾದರೂ ಇನ್ನೂ ಅತಿ ಹೆಚ್ಚಾಗಿ ಏನಾದರೂ ತಿಳ್ಕೋಬೇಕು ಅಂತಂದರೆ, ನಿಮ್ಮ ಮಕ್ಕಳು 4ನೇ ತರಗತಿ ಓದ್ತಾ ಇದ್ದಾಗಲೇ ಅವರು ಯಾವುದೇ ಶಾಲೆಯಲ್ಲಿ ಓದ್ತಾ ಇರಲಿ, ನೀವು ತಂದೆ ತಾಯಿಗಳೇನೋ ಪೇರೆಂಟ್ಸು ಇದ್ದೀರಾ, ಆ ಮಾಸ್ಟ್ರನ್ನ ಪ್ರತಿಯೊಂದು ಎಲ್ಲ ತಿಳ್ಕೊಳ್ಳಿ. ಮಾಸ್ಟ್ರ ಹತ್ರ ಯಾವ ಥರ ಏನು, ಯಾವ ಥರ ಓದಿಸ್ಬೇಕು, ಹೆಂಗೆ ಏನು ಅಂತ ಎಲ್ಲ ಸಂಪೂರ್ಣ ಮಾಹಿತಿನ ಅವ್ರ ಹತ್ರ ತಿಳ್ಕೊಂಡು ಮಕ್ಕಳನ್ನ ಓದಿಸಿ, ಚೆನ್ನಾಗಿ ಓದಿಸಿ, ಅವರು ಚೆನ್ನಾಗಿ ರ್ಯಾಂಕ್ ಬರೋ ಥರ ನೀವು ಮನೇಲಿ ಹೇಳ್ಕೊಡೋದಾಗಲಿ, ಸ್ಟ್ರಿಕ್ಟಾಗಿ ಮೊಬೈಲ್ ಕೊಡದೆ ತುಂಬ ಅನುಕೂಲ ಆಗುತ್ತೆ. ಯಾಕೆ ಅಂತಂದರೆ 7 ವರ್ಷ ನಾವು ಎಷ್ಟೆಲ್ಲ ಹಣ ಬೇಕು ನಾವು ಬೇರೆ ಕಡೆ ಓದಿಸ್ಬೇಕು ಅಂತಂದರೆ ತುಂಬ ಉಪಯೋಗ ಆಗುತ್ತೆ. ದಯವಿಟ್ಟು ನಮ್ಮ ಆದಷ್ಟು ಮಾಹಿತಿನ ನಿಮಗೆ ತಿಳಿಸಿದ್ದೀನಿ. ಏನಾದರೂ ಒಂದು ಸಣ್ಣ ಪುಟ್ಟ ಏನಾದರೂ ತಪ್ಪೇನಾದ್ರು ಹೇಳಿದರೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಏಕೆಂತಂದರೆ ನಾನು ಓದಿರೋದೇ ಬರೀ 10ನೇ ಕ್ಲಾಸ್ ಫೇಲು. ಓದುವಂಥ ಮಕ್ಕಳಿಗೆ ಉಪಯೋಗ ಆಗಲಿ, ಚೆನ್ನಾಗಿ ಓದುವಂಥ ಮಕ್ಕಳಿಗೆ ಇವತ್ತು ಒಂದು ಒಳ್ಳೆ ಜಾಬ್ ತಗೊಂಡ್ರೆ ಜೀವನನೇ ಸೆಟ್ಲಾಗುತ್ತೆ, ಆ ಉದ್ದೇಶಕ್ಕೋಸ್ಕರ.